ಅವರ ಪರ್ಸ್ನಲಿಗೆಲ್ಲ ಮಾತಾಡಬಾರ್ದು ಅಂತ ಸ್ಟ್ರಿಕ್ಟ್ ಆರ್ಡರ್ ಇದೆ. ಅದಕ್ಕೋಸ್ಕರ ಬ- ಜಾಸ್ತಿ ಮಾತಾಡೋದು.
ಯಾರಿಗೆ ಇಬ್ಬರಿಗೂ ಮಾಡಿದ್ರ ಅಥವಾ ನಿಮ್ಗೆ ಅಷ್ಟೇ ಮಾಡಿದ್ರ?
ಇಬ್ರಿಗೆ ಇಬ್ರಿಗೆ ಇಬ್ರಿಗೂ ಇಬ್ರಿಗೂ ಇಬ್ರಿಗೂ
ಇಬ್ಬರು ದಾಖಲೆಗಳನ್ನು ಅಬ್ಸರ್ವ್ ಮಾಡಿದ್ರ ಸರ್?
ಎಸ್, ಅಬ್ಸರ್ವ್ ಮಾಡಿದ್ದಾರೆ. ಆ, ಈ ಕೇಸ್ ಇಲ್ಲಿಗೆ ಮುಗ್ದಿದೆ. ಬಟ್ ಅವರು ನೆಕ್ಸ್ಟ್ ಕೋರ್ಟ್ಗೆ ಹೋಗ್ತೀನಿ ಅಂತಂದರೆ ಹೋಗ್ಬೋದು.
ಅವ್ರು ಹೋಗ್ಬೋದು.
ಅವರು ಅವರು ಅದು ಅವ್ರಿಗೆ ಬಿಟ್ಟಿದ್ದು ನಮ್ಗೆ. ಹಾಂ,
ಏನು ಹೇಳಿದ್ರು ಸರ್ ಅವ್ರು? ನಾನು ಓಕೆ ಡಿ ಕೋರ್ಟ್ಗೆ ಹೋಗ್ತೀನಿ ಅನ್ನೋ ರೀತಿಯಾಗಿ ಹೇಳಿದ್ರೆ, ರಾಜಿ ಮಾಡ್ಕೊಂಡ್ಬಿಡ್ತೀನಿ ಸರ್ ಅನ್ನೋ ರೀತಿಯಾಗಿ ಮಾತನಾಡಿದ್ರು Chandan Gowda.
ಇಲ್ಲ, ಗೊತ್ತಿಲ್ಲ ಸರ್, ಅದು ಅವ್ರನ್ನೇ ಕೇಳಬೇಕು ನೀವು. ಅವ್ರು ಹೋಗ್ತಾರ ಬಿಡ್ತಾರ ಅನ್ನೋದು ನನಗೆ ಗೊತ್ತಿಲ್ಲ
ನಿಮ್ದು ಇನ್ನೊಂದು ಆಡಿಯೋ ವೈರಲ್ ಆಗ್ತಾ ಇದೆ ನಾಗಾರ್ಜುನ್ ಅವ್ರದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್. ಅಲ್ಲಿ ನೀವೇ ಅಬ್ಸರ್ವ್ ಮಾಡ್ದಂಗೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿನಿತ್ಯ ಒಂದೊಂದು ಡೆವಲಪ್ಮೆಂಟ್ಸ್ಗಳು, ಒಂದೊಂದು ಅಪ್ಡೇಟ್ಸ್ಗಳು. ಒಬ್ಬ ಯೂಟ್ಯೂಬರ್ ಇನ್ನೊಬ್ಬರ ಮೇಲೆ ಅಲಿಗೇಷನ್ ಮಾಡೋದು, ಆತ ಇನ್ನೊಬ್ಬರ ಮೇಲೆ ಅಲಿಗೇಷನ್ ಮಾಡೋದು. ಯಾಕೆಂದರೆ ಚಿಕ್ಕ ಫಂಡ್ ಅಲ್ಲ, ಐವತ್ತು ಲಕ್ಷ ಅಂದರೆ ಯಾರೊಬ್ಬ ಸಾಮಾನ್ಯ ಯೂಟ್ಯೂಬರ್ಗೆ ಐವತ್ತು ಲಕ್ಷ ಬರ್ತಾ ಇದೆ ಅಂದ್ರೆ ಈ ಥರದ ಒಂದು ಸರಣಿ ಯೂಟ್ಯೂಬರ್ ಸಾಲ ಇದೆ ಅಂತ ಹೇಳಿ ಧರ್ಮಸ್ಥಳ ಕೇಸನ್ನು ಮಕಾಡೆ ಮಲಗಿಸ್ಲಿಕ್ಕೆ, ಯಾರೊಬ್ಬ ವಿರುದ್ಧವಾಗಿ ಪಿತೂರಿ ನಡೆಸಲಿಕ್ಕೆ ಇಷ್ಟು ಅಮೌಂಟ್ ಸಾಕು ಅನ್ನೋ ರೀತಿಯಾಗಿ ಇದಕ್ಕೆ ಮೊದಲ ಒಂದು ಕಾರಣವನ್ನು ಕೊಟ್ಟಿದ್ದು ಸುಮಂತ್. ಇವತ್ತು ನಮ್ಮ ಜೊತೆಗಿದ್ದಾರೆ. ಈಗಾಗಲೇ ಅವರು ಕೆರೆ ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ಚಂದನ್ ಗೌಡ ಅವರು ನನ್ನ ಮೇಲೆ ಮಾಡ್ತಾ ಇರ್ತಕ್ಕಂಥ ಆರೋಪ ಶುದ್ಧ ಸುಳ್ಳು, ಐವತ್ತು ಲಕ್ಷ ನನಗೆ ಬಂದೇ ಇಲ್ಲ ಅನ್ನೋ ರೀತಿಯಾಗಿ ಚಂದನ್ ಗೌಡ ಯಾವಾಗ ತಿರುಗಿ ಬಿದ್ರೋ ಅದನ್ನು ನಾನು ನನ್ನ ಮಾತಿಗೆ ಕಟಿಬದ್ಧನಾಗಿದ್ದೀನಿ. ಐವತ್ತು ಲಕ್ಷ ತಗೊಂಡಿರೋದು ನಿಜ, ನನ್ನ ಹತ್ರ ಎಲ್ಲ ಸಾಕ್ಷಿಗಳಿದೆ, ಅದಕ್ಕೆಲ್ಲ ದಾಖಲೆಗಳನ್ನು ಕೊಡ್ತೀನಿ ಅನ್ನೋ ರೀತಿಯಾಗೂ ಕೂಡ ಸುಮಂತ್ ಅವ್ರು ಮಾತನಾಡಿದ್ರು. ಇವತ್ತು ಬಂದಿದ್ರಿ ಪೊಲೀಸ್ ಸ್ಟೇಷನ್ಗೆ, ಅವ್ರು ಕೊಟ್ಟಿರ್ತಕ್ಕಂಥ ದೂರಿನ ಆಧಾರದ ಮೇಲೆ ಇಬ್ಬರನ್ನೂ ಕೂಡ ಮುಖಾಮುಖಿಯಾಗಿ ಕೂರಿಸಿ ಇಲ್ಲಿಯವರೆಗೂ ಕೂಡ ಯಾವುದೇ ಲೈವ್ನಲ್ಲೂ ಕೂಡ ಡಿಜಿಟಲಿ ನಾನು ಹೇಳಿದ್ರೆ ನೀವು ಒಂದು ಕಡೆ ಲೈವಲ್ಲಿ ಕೊಡ್ತಾ ಇದ್ರಿ, ಇಬ್ಬರು ಮುಖಾಮುಖಿ ಆಗಿರಲಿಲ್ಲ. ಇವತ್ತು for the first time police ಸ್ಟೇಷನಲ್ಲಿ ನಿಮ್ಮ ವಕೀಲರ ಸಮೇತವಾಗಿ ಇಬ್ಬರು ಕುಡ್ಕೊಂಡು ಮಾತಾಡಿದ್ರಿ. ಏನು ವಾದ ವಿವಾದಗಳಾಯ್ತಾ, ವಾಗ್ವಾದಗಳಾಯ್ತಾ, ಏನಾಯಿತು, ಕೂಲಾಗಿ ಬಗೆಹರಿತಾ, ಯಾವ ತೀರ್ಮಾನಕ್ಕೆ ಬಂದರು? ಮೊದಲು ಆರಂಭದಲ್ಲಿ ನರೇಶ್ ಅವರಿದ್ದಾರೆ, ಅವರ ಪರ ವಕೀಲರು, ಸುಮಂತ್ ಅವರ ಪರ ವಕೀಲರು, ಅವ್ರನ್ನೇ ಕೇಳೋಣ.
ಯೂಟ್ಯೂಬಲ್ಲಿ ಗಲಾಟೆ ಆದಂಗೆಲ್ಲ ಏನೂ ಆಗಿಲ್ಲ. ಐವ ವಿಚಾರಣೆ ಮಾಡಿದ್ದಾರೆ. ಇವರು ಅವರು ಸ್ಟ್ಯಾಂಡ್ಗೆ ಅವ್ರು ಸ್ಟ್ಯಾಂಡ್ಗೆ ನಿಂತಿದ್ದಾರೆ. ಸುಮಂತ್ ಅವರು ಒಂದು ಧರ್ಮಸ್ಥಳ ಟೂಲ್ ಕಿಟ್ ಏನಿದ್ದಾರೆ ಅವರು ಪ್ರಕರಣ ಎತ್ತಿದ್ದಾರೆ. ಈಗ ಯೂಟ್ಯೂಬರ್ಸ್ಗೆ ಫಂಡಿಂಗ್ ಆಗಿದೆ ಅಂತ, ಆ ಟೂಲ್ ಕಿಟ್ಗೆ ಫಂಡಿಂಗ್ ಆಗಿದೆ ಅಂತ ಏನ್ ಪ್ರಬಲ ಸಾಕ್ಷಿ ಅಥವಾ ಅವ್ರಿಗೆ ಪ್ರಬಲವಾಗಿ ಏನ್ ಅನ್ಸಿದೆ ಅದನ್ನ ಐವ ಮುಂದೆ ಹೇಳಿದ್ದಾರೆ ಅವರು. ಹಂಗಾಗಿ ಆ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೆ ಆ ಹೇಳಿಕೆಗೆ ಸ್ಟ್ಯಾಂಡ್ ಆಗಿದ್ದಾರೆ ಅವರು. ಮತ್ತೆ ಕೆಲವೊಂದು ದಾಖಲೆಗಳನ್ನು ಸಬ್ಮಿಟ್ ಮಾಡಿದ್ದಾರೆ ಸ್ಟೇಷನ್ಗೆ ಅವರು.
ಅಲ್ಲ, ಏನು ಏನೇನು ದಾಖಲೆಗಳು ಸರ್? ಆ್ಯಕ್ಚುಲಿ ಇವ್ರು ಹೇಳಿದ್ದೇನು ಅಂದರೆ, ನನಗೆ ಯಾರೋ ಅಭಿಷೇಕ್ ಅನ್ನೋ ವ್ಯಕ್ತಿ ನನ್ನ ಎದುರಿಗೆ ಮಾತನಾಡಿದ್ದ ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ರು. ಅದಕ್ಕೆ ಯಾವುದೋ ಆಡಿಯೋ ಇರಲಿಲ್ಲ, ಅಥವಾ ಏನಾದರೂ ಅದಕ್ಕೆ ಪಿಕ್ಚರ್ಗಳಿರಲಿಲ್ಲ, ಅಥವಾ ಏನೋ ಸಂಭಾಷಣೆಗಳು ಚಾಟಿಂಗ್ ಇರಲಿಲ್ಲ. ಬಟ್ ಆ ವ್ಯಕ್ತಿ ಪರವಾಗಿ ನೀವು ವಕಾಲತ್ತು ಹಾಕ್ತಿದ್ದೀರಿ ಅಂದಾಗ ಎಷ್ಟು ಸ್ಟ್ರಾಂಗ್ ಎವಿಡೆನ್ಸ್ ಅಂತ ನೀವು ಹೇಳ್ತೀರಿ?
ಖಂಡಿತ ಇದ್ರ ಬಗ್ಗೆ ಏನು ಫಸ್ಟ್ ಹೇಳ್ತಾ ಇದಾರೆ ಇವರು, ಏನೋ ಯಾರು ಚಂದನ್ ಗೌಡ ಅವ್ರದ್ದು ಯಾರ್ದು ಕ್ಲಾತ್ ಶಾಪ್ ಓಪನ್ ಆಗಿತ್ತು, ಅಲ್ಲಿ ಓಮ್ನಿಲ್ ಕೂತ್ಕೊಂಡು ಮಾತಾಡಿದ್ದು ಅಂತ. ಈಗ ರೀಸೆಂಟ್ ಟೈಮಲ್ಲಿ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮೇಲೆ ಸ್ವಲ್ಪ ಹಲ್ಲೆ ಆಯಿತು, ಅದ್ರಲ್ಲಿ ಅಭಿಷೇಕು ಇದ್ರು ಅಂತ ಅಂತ. ಅದಾದ್ಮೇಲೆ ಏನು ಕಾಲ್ ಮಾಡಿ ಏನು ಕಮ್ಯುನಿಕೇಶನ್ ಆಗಿದೆ ಅಂದ್ರೆ, ನಾನು ಹೇಳಿದ್ನಲ್ಲ ನಿನಗೆ ಧರ್ಮಸ್ಥಳಕ್ಕೆ ಬಂದಿದ್ದಾರ ಫಂಡಿಂಗ್ ಆಗ್ತೈತೆ, ನಂಗೆ ಹೊಸ ಕ್ಯಾಮ್ರಾ ಕೊಟ್ಟಿದ್ದಾರೆ, ಈಗ ನೀನು ಬರ್ಬೋದಾಗಿತ್ತಲ್ಲ, ದುಡ್ಡು ಮಾಡ್ಕೋಬೋದಾಗಿತ್ತಲ್ಲ ಅಂತ ತುಂಬ ಜನ ಹೇಳಿದ್ದಾರೆ ಇವನಿಗೆ. ಆ ಈ ದೃಷ್ಟಿಯಲ್ಲಿ ಚಂದನ್ ಗೌಡ ಅವ್ರಿಗೂ ದುಡ್ಡು ಬಂದಿದ್ಯಾ ಅಂತ ಕೇಳಿರೋದು, ಎಲ್ಲಿಂದ ಬಂದಿದೆ ದುಡ್ಡು ಅಂತ ಕೇಳಿರೋದು ಬಿಟ್ಟರೆ, ಪ್ರಶ್ನೆ ಮಾಡಿರೋದು ಬಿಟ್ಟರೆ ಚಂದನ್ ಗೌಡಗೆ ದುಡ್ಡು ಬಂದಿದೆ ಅಂತ ಯಾವ ಆಡಿಯೋದಲ್ಲಿ ಹೇಳೇ ಇಲ್ಲ, ವಿಡಿಯೋದಲ್ಲಿ ಹೇಳೇ ಇಲ್ಲ. ಒಬ್ಬ ವಿಸಲ್ ಬ್ಲೋವರ್ ಆಗಿ ಒಂದು ಸಮಾಜಕ್ಕೆ ಪ್ರಶ್ನೆ ಹಾಕಿದ್ದಾರೆ. ಇದಕ್ಕೆ ತನಿಖಾ ಸಂಸ್ಥೆಗಳು ಪ್ರಶ್ನೆ ಮಾಡಬೇಕು, ಎಲ್ಲಿಂದ ದುಡ್ಡು ಬಂದಿದೆ, ಹೆಂಗ್ ಮಾಡ್ಬೇಕು ಅಂತ.
ಅವರು ಇವನ ಜೊತೆ ಕುಂಭಮೇಳಕ್ಕೆಲ್ಲ ಹೋಗಿದ್ರಂತೆ, ಸಣ್ಣ ಪುಟ್ಟ ಜೊತೆ ಜೊತೆಗೆ ಇದ್ರಂತೆ. ಎಲ್ಲ ಒಂದು ಕಡೆ ಈತನಿಗೆ ಇನ್ನೊಬ್ಬ ಯಾರೋ ಯೂಟ್ಯೂಬರ್ಗಳು, ಒಂದು ವಾಹಿನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು, ಇವನ ಜೊತೆಗೆ ಒಂದಿಷ್ಟು ವ್ಯಕ್ತಿಗಳು ಎಲ್ಲ ಫೋಟೋದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರು ಇವನ್ನ ಮೈಂಡ್ ವಾಶ್ ಮಾಡಿ ಇವನಿಗೂ ಸಹಿತ ನೀನು ನಮ್ಮ ಗ್ಯಾಂಗ್ ಜೊತೆ ಸೇರ್ಕೋ, ನಿನಗೂ ಪ್ರಚಾರ ಸಿಗುತ್ತೆ, ಹಾಗಾಗಿ ಈ ಉದ್ದೇಶಕ್ಕೋಸ್ಕರ ಇವನನ್ನು ನಾವು ಚೂ ಬಿಟ್ವಿ ಅನ್ನೋ ರೀತಿಯಾಗಿ ಒಂದು ಥಾಟ್ ಬರ್ತಾ ಇದೆ ಸರ್. ಏನು
ಯಾರು ಹೇಳಿರೋದು? ಯಾರು ಚೂ ಬಿಟ್ಟಿರೋದು?
ಯಾರೋ ಇವನ ಜೊತೆಗೆ ಫೋಟೋದಲ್ಲಿ ಗುರುತಿಸ್ಕೊಂಡಿರೋ ವ್ಯಕ್ತಿಗಳು ಇವನನ್ನ ಅಂತ, ಕಿರಿಕೀರ್ತಿ ಆ ಥರದ ವ್ಯಕ್ತಿಗಳು ಈ ಥರ ಮಾಡಿದ್ದಾರೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ ಸರ್.
ಯಾರು ಅವನ ಜೊತೆಲಿ ಇದ್ರು? ಯಾರು ಆ ಫೋಟೋದಲ್ಲಿದ್ರು? ಕಿರಿಕೀರ್ತಿ ಅವ್ರು ಬ್ರೈನ್ ವಾಶ್ ಮಾಡಿದ್ದಾರೆ ಅಂತನಾ?
ಹ್ಮ್
ಏನ್ ಸಿಗುತ್ತೆ ಕಿರಿಕೀರ್ತಿ ಅವ್ರಿಗೆ ಬ್ರೈನ್ ವಾಶ್ ಮಾಡಿದ್ರೆ?
ಧರ್ಮಸ್ಥಳ ಪರವಾಗಿ ನಿಂತ್ಕೊಂಡಿದ್ದಾರೆ, ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ, ಈ ಥರ ಯೂಟ್ಯೂಬರ್ಸ್ಗಳೆಲ್ಲ ಈಗ ಒಂದು ಲೈಮ್ ಲೈಟಿಗೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರನ್ನೆಲ್ಲ ಮುಗಿಸ್ಬಿಡ್ಬೇಕು ಈ ವಿಚಾರವ ಮಾತನಾಡೋದು ಅಂತ.
ಧರ್ಮಸ್ಥಳಕ್ಕೆ ಯಾರು ನಿಂತಿಲ್ಲ ಅಂದ್ರೂ ಶ್ರೀ ಕ್ಷೇತ್ರ ಶ್ರೀ ಮಂಜುನಾಥಗೆ ಅವನಿಗೆ ಆದ ಶಕ್ತಿ ಇದೆ, ಯಾರು ನಿಂತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಹ್ಮ್ ಹ್ಮ್ ಅಲ್ಲ, ನಾವು ಆ ರೀತಿಯಾಗಿ ಹೋದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಅಂಟಿರೋ ಕಳಂಕವನ್ನು ತೆಗಿಲಿಕ್ಕೆ ಯಾವ ದೂತರು ಬರೋ ಅಗತ್ಯವೇ ಇರಲಿಲ್ಲ. ಆ ಥರದ ನಾವು ಟೆಕ್ನಿಕಲಿ ಆಸ್ಪೆಕ್ಟ್ಸ್ ನೋಡೋದಾದ್ರೆ, ಧಾರ್ಮಿಕವಾಗಿ ನೋಡೋದಾದ್ರೆ, ಬಟ್ ಅಟ್ಲೀಸ್ಟ್ ಇದು ಬೇರೆ ಥರ ತಿರುವು ಪಡ್ಕೊಳ್ತಾ ಇರೋದ್ರಿಂದ ಹೇಳ್ತಾರೆ ಸರ್ ನಾವು.
ಈಗ ಸ ಇವರು sumanth ಅವರು ಈಗ ದಾಖಲೆಗಳು ಕೊಟ್ಟಿದ್ದಾರೆ. ಇದೇ ಯಾರು ಕಂಪ್ಲೇನೆಂಟ್ ಯಾರಿದಾರಲ್ಲ ಅವ್ರ ಯೂಟ್ಯೂಬ್ ಚಾನಲ್ ಕಮೆಂಟ್ಸ್ ಏನು ಅವ್ರ ಸಬ್ಸ್ಕ್ರೈಬರೇ ತುಂಬಾ ಜನ ಹೇಳಿದ್ದಾರೆ, ಬುರುಡೆ ಸಿಕ್ಕಾಗಿಂದ ಮುಂಚೆ ಸಿಗೋಕಾದ್ಮೇಲೆ ಅಂತ ನಿಂದು ವಾಯ್ಸ್ ಹೆಂಗಿತ್ತು, ಪೇಮೆಂಟ್ ಬಂದಿದೆ ನಿನಗೆ, ತುಂಬಾ ಕಮೆಂಟ್ಸ್ ಇದೆ, ಅದನ್ನೇ ಅವ್ರು ಕೊಟ್ಟಿದ್ದಾರೆ. ಈ ತರ ಎಲ್ಲ ಜನ ಮಾತಾಡಿರೋದೇ ನಾನು ಕೊಟ್ಟಿರೋದು, ಒಬ್ಬ ವಿಸಲ್ ಬ್ಲೋವರ್ ಆಗಿ ಅಂತಾನೆ ಹೇಳಿರೋದು ಅವ್ರು ಐವ ಮುಂದೆನೂ. ಈಗ
ಹ್ಮ್ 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 ಬಟ್ ಈ ಇವ್ರ ಹತ್ರ ಇರೋ ದಾಖಲೆಗಳ ಬಗ್ಗೆ ನಿಮಗೆ ಎಷ್ಟು ಕಾನ್ಫಿಡೆಂಟ್ ಇದೆ ಸರ್? ಓಕೆ, ನೆಕ್ಸ್ಟ್ ಏನಾದರೂ ಆತ ಕೋರ್ಟ್ಗೆ ಹೋಗಿ ಡಿಫಾಮೇಷನ್ ಕೇಸ್ ಹಾಕಿದ್ರು ಕೂಡ ಯಾವ ರೀತಿಯಾಗಿ ಫೈಟ್ ಮಾಡ್ತೀರಿ?
ಸಿ ಇವ್ರು ಕೊಟ್ಟಿರೋದು ಒಂದು ಗೌರ್ಮೆಂಟ್ ದಾಖಲೆ ಕೊಟ್ಟಿದ್ದಾರೆ ಇದು, ಓಕೆ, ಇನ್ನೊಂದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಸಿಕ್ಕಿರೋದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ದಾಖಲೆ ಜೆನ್ಯೂನೇ ಇದೆ ಅಲ್ಲ.
ಹ್ಮ್ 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 ಹಾಗಾಗಿ ಏನು ತೊಂದರೆ ಇಲ್ಲ. ಈಗ Chandan Gowda ಅವ್ರು ಏನಾದರೂ ಕೋರ್ಟ್ಗೆ ಹೋಗಿ ಫೈಟ್ ಮಾಡಿದ್ರು ಕೂಡ ಅದನ್ನ ಮುಂದೆ ನೀವು ಆಕ್ಷನ್ ತಗೊಳ್ತೀರ?
ಒಬ್ಬ ವಿಸಲ್ ಬ್ಲೋವರ್ ಆಗಿ ಕಂಪ್ಲೇನೆಂಟ್ ಏನ್ ಮಾಡ್ತಾನೆ ಅಂತ ಇದು sumanth ಜವಾಬ್ದಾರಿನಲ್ಲ, ನನ್ನ ಕ್ಲೈಂಟ್ ಜವಾಬ್ದಾರಿ ಅಲ್ಲ.
ಅದೇ ಓಕೆ ಓಕೆ
ಅವ್ರಿಗೆ ಬೇರೆ ರೈಟ್ಸ್ ಇರುತ್ತೆ, ಅವ್ರೇನ್ ಮಾಡ್ತಾರೋ ಮಾಡ್ಲಿ. ಅದು sumanthಗೆ ಅವ್ರಿಗೆ ಏನ್ ಮಾಡ್ಬೇಕು, ಅವ್ರಿಗೆ ಒಬ್ಬ ರೈಟ್ಸ್ ಏನಿದೆ ಸಿಟಿಸನ್ ಆಗಿ ಅವ್ರಿಗೆ ರೈಟ್ಸ್ ಇದೆ, ಏನ್ ಮಾಡ್ತಾರೆ ಅವರು.
ಹ್ಮ್ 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 ಓಕೆ, ಏನೋ Chandan Gowda ಅವ್ರ ಫೋಟೋವನ್ನು ಬಳಸ್ಕೊಂಡು sumanth ಒಂದು ವಿಡಿಯೋ ಮಾಡಿದ್ರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ವ್ಯೂಸ್ ಬರುತ್ತೆ. ಆ ಉದ್ದೇಶ ಏನಾದರೂ ಇದೆಯಾ ಸರ್?
ಸಿ ಆ ಥರ ಎಲ್ಲ ಇದ್ರೆ ಅವರು ಇಬ್ರು ಪರ್ಸನಲ್ ಆಗಿ ಹೇಳ್ಬೋದು. ಈಗ ನನಗೂ ಇವಾಗ ಸ್ಟೇಷನ್ಗೆ ಬರೋಕ್ಕಿಂತ ಮುಂಚೆ sumanth ಅದೇ ಹೇಳ್ತಾ ಇದ್ರು. ಈಗ ನಿನ್ನೆ ನಾವು ಬಂದಿದ್ದಕ್ಕೆ ಎಷ್ಟು ಅಪಪ್ರಚಾರ ಮಾಡ್ತಾ ಇದ್ದೀರಿ ಇವರು, ವಿಡಿಯೋ ಮಾಡಿದ್ದಾರೆ, ನಮಗೆ ಪೊಲೀಸ್ ಅವ್ರು ಬರ್ಬೇಕಂತ ಇರೋದೇ ನಾ ಇವತ್ತು. ಪೊಲೀಸ್ ಅವ್ರಿಗೂ ಇವ್ರಿಗೆ ಭಯ ಭಕ್ತಿ ಇಲ್ಲ. ಇಂಥ ಯೂಟ್ಯೂಬ್ ಚಾನಲ್ಗಳಿಗೆ ಇಲ್ಲಿ ಬಂದ್ಬಿಟ್ಟು ಸುಳ್ಳು ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ಮುಂದೆ ಸುಳ್ಳು ಹೇಳ್ತಾರಲ್ಲ ಇವರೆಲ್ಲಾನು, ಇನ್ನ ದುಡ್ಡು ತಗೊಂಡಿದ್ರೆ ಬಾಯಿ ಮುಂದೆ ಜನ ಮುಂದೆ ಹೇಳ್ತಾರ ಅಂತ ಕೇಳಿದಾರೆ. ಈಗ
ನಿನ್ನೆ ಹನ್ನೊಂದುವರೆ ಬರ್ಲಿಕ್ಕೆ ಹೇಳಿದ್ವಿ, ಅದಕ್ಕೆ ಬಂದಿಲ್ಲ sumanth, ಹೆದರ್ಕೊಂಡ್ಬಿಟ್ಟಿದ್ದಾನೆ ಅನ್ನೋ ರೀತಿಯಾಗಿ ಒಂದು ಮಾತು ಬಂತು ಸರ್.
ಸತ್ಯ ಹೇಳೋದಕ್ಕೆ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೆ ಏನೋ ತುಂಬಾ ವಕೀಲರು ಅವ್ನ ಜೊತೆ ಇದ್ದಾರೆ, ಕರೆಕ್ಟ್ ಅಲ್ಲ? ಸತ್ಯ ಹೇಳೋದಕ್ಕೆ ತುಂಬಾ ಒಬ್ಬ ವಿಸಲ್ ಬ್ಲೋಸ್ ಬ್ಲೋವರ್ ಆಗಿ ಬಂದಾಗ ಸಮಾಜನೇ ಸಪೋರ್ಟ್ ಮಾಡ್ತಾ ಇದೆ ಅವನಿಗೆ. ಹೆಂಗೆ ಥ್ರೆಟನ್ ಕಾಲ್ಸ್ ಬರ್ತಾ ಇದೆ ಅದೇ ತರ ತುಂಬಾ ಸಪೋರ್ಟಿವ್ ಕಾಲ್ಸು ಬರ್ತಾ ಇದೆ ಅವನಿಗೆ. ಮತ್ತೆ ಇದು ಮಿಸ್ಕಮ್ಯುನಿಕೇಶನ್ ಆಗಿರೋದು. ನಿನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮದ್ದೂರಲ್ಲಿ ಗಲಾಟೆ ಆಗಿರೋದು, ಬಂದೋಬಸ್ತ್ ಹೋಗಿದ್ದಾರೆ.
ಹಾಗಾಗಿ ನಮ್ಗೆ ಇನ್ಫಾರ್ಮೇಷನ್ ಬಂದಿರೋದು. ಇವತ್ತು ನಮ್ಗೆ ಹನ್ನೊಂದುವರೆಗೆ ಬರಬೇಕಾಗಿತ್ತು, ನಾವು ಬಂದಿದ್ದೀವಿ, ಕೊಟ್ಟು ಹೇಳಿದ್ದೀವಿ, ವಿಚಾರಣೆ ಇದು ಮಾಡಿದ್ದೀವಿ.
ಬಟ್ ಲಾಸ್ಟ್ ಕ್ವಶನ್ ತೊಗೊಳ್ತೀನಿ ಸರ್. ನಿನ್ನೆ ಒಬ್ಬ ವ್ಯಕ್ತಿ ನಾಗಾರ್ಜುನನ ಇವನ ಫ್ರೆಂಡು, ಆತನು ಕೂಡ ಇವನ ವಿರುದ್ಧವಾಗಿ ಈಗ ಅಲಿಗೇಷನ್ ಮಾಡ್ತಾನೆ. ಎಲ್ಲಾದರೂ ಇವನ್ ದಾಖಲೆಗಳನ್ನು ಸಬ್ಮಿಟ್ ಮಾಡದೇ ಇದ್ರೆ ಅವನೊಂದು ಆಡಿಯೋ ಇದೆ, ಅದನ್ನು ವೈರಲ್ ಮಾಡ್ತೀನಿ ಅಂತ ಆ ವೈರಲ್ಲು ಕೂಡ ಮಾಡಿದ್ದಾನೆ. ಈ ಥರ ಇನ್ನೊಂದಿಷ್ಟು ಜನ ಇದೇ ರೀತಿಯಾಗಿ ಇವನ ವಿರುದ್ಧವಾಗಿ ಬರ್ತಾ ಇದ್ರೆ ಯಾವ ರೀತಿಯ ಕಾನೂನು ಹೋರಾಟ?
ಗ್ಲೋಬಲ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿದರೆ ಗ್ಲೋಬಲ್ ಇಶ್ಯೂ ಮಾಡಲಿ ಅವರು. ಸಿ, ಇದೆಲ್ಲ ತುಂಬ ಕಾಮಿಡಿ ಅನ್ಸುತ್ತೆ ಸರ್, ತುಂಬ ಟು ಬಿ ಫ್ರಾಂಕ್ಲಿ ಹೇಳ್ಬೇಕಂದ್ರೆ. ಅವ್ರು ಹೇಳಿರೋದು ಆ ಆಡಿಯೋದಲ್ಲಿ ಎರಡು ಲಕ್ಷ ತಗೊಂಡಿದ್ಯಲ್ವಾ, ನೀ ಹೇಳಿದ್ದೆ ಅಲ್ವಾ, ನಿಂತ್ಕೊಂಡ್ರೆ ಎಲ್ಲಿಗೆ there ಇವನ್ ಸುಮಂತ್ ಏನ್ ಧರ್ಮಸ್ಥಳ ಪರವಾಗಿ ನಿಂತಿದ್ದಾರೆ ಅಂದ್ರೆ ಏನ್ ಮಾಡ್ತಾ ಇದಾರೆ ಇವರು? ಒಬ್ಬ ಹಿಂದೂ ಆಗಿ ಒಬ್ಬ ಮಂಜುನಾಥನ್ ನಂಬೋದು ತಪ್ಪ ಹಂಗಂದ್ರೆ, ಅಥವಾ ಮಂಜುನಾಥನ್ ನಂಬದೇ ಇರೋದಕ್ಕೆ ನಾಗಾರ್ಜುನ್ ಅವ್ರು ಇವಾಗ ಆಮಿಷ ಕೊಡ್ತಾ ಇದಾರೆ ಈಗ, ಕರೆಕ್ಟ್ ಅಲ್ಲ? ಅವ್ರು ಆಡಿಯೋ ಬಿಟ್ಟಿರೋದು ಎರಡು ಲಕ್ಷ ಬಿಟ್ರೆ ಬಿಡ್ತೀನಿ ಅಂತ ಹೇಳ್ದಲ್ಲ, ನಾಗಾರ್ಜುನ್ ಇವಾಗ ಟೂಲ್ ಕಿಟ್, ಅವರು ಟೂಲ್ ಕಿಟ್ನ ಒಂದು ಭಾಗನ ಅಂದ್ರೆ ವಿಚಾರಣೆ ಆಗ್ಬೇಕಿದ್ದು ಇವಾಗ, ಅಥವಾ ಪ್ರಚಾರಕ್ಕೆ ಬರ್ತಾ ಇದ್ದಾರಾ? ಸಿ, ಚಂದನ್ಗೆ ಅವನದೇ ಆದ ನೋವಿರುತ್ತೆ ಈಗ, ಕರೆಕ್ಟ್ ಅಲ್ವಾ? ಅವನ ಮೇಲೆ ಆಪಾದನೆ ಬಂದಾಗ ಚಂದನ್ಗೆ ಬಿಸಿ ಕಾಯಿಸೋ ಇರ್ಬೇಕಾದ್ರೆ ಇವ್ನು ಬೇಳೆ ಬಯಸ್ಕೊಳ್ತಾ ಇದ್ದಾನೆ ಹಂಗಂದ್ರೆ ನಾಗಾರ್ಜುನನವನು, ಆ ಥರನೂ ತಿಳ್ಕೊಬೋದು ನಾವು.
ಸರ್ ಓಕೆ, sumanth ಅವ್ರನ್ನ ಮಾತಾಡ್ತೀನಿ ಸರ್. ನೋಡಿ, ಅವ್ರ ವಿಡಿಯೋಗಳಲ್ಲೆಲ್ಲ ಏ ಬಾಲಕ, ಏ ಅಯೋಗ್ಯ ಅನ್ನೋ ರೀತಿಯಾಗೆಲ್ಲ ಮಾತನಾಡ್ತಾ ಇದ್ರು. ಇವತ್ತಿಬ್ಬರು ಅಕ್ಕಪಕ್ಕ ಕೂತ್ ಪೊಲೀಸ್ನವ್ರ ಮಾತುಗಳನ್ನ, I O ಅಧಿಕಾರಿಗಳ ಮಾತು ಕೇಳ್ತಾ ಇದ್ರು. ಏನಾಯ್ತು ಸರ್ ಅಂತ?
ಇಲ್ಲ ಸರ್, ಆ ಬಾಲಕ ಗೀಲಕ ಅನ್ನೋ ಮಾತು ಇಲ್ಲೆಲ್ಲ ಆಡಿಲ್ಲ. ಇಲ್ಲೇನಿದೆ ನಮ್ಮ ನಮ್ಮ ವರ್ಷ ನಾವೇನಿದೆ ಅದನ್ನ ಹೇಳಿದ್ವಿ, ಅವರ ವರ್ಷ ನಾವು ಏನಿದೆ ಅದನ್ನ ಹೇಳಿದ್ದಾರೆ. ಮತ್ತೆ ಇವಾಗ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು, ಅದಕ್ಕೂ ನಾವು ರೆಸ್ಪಾನ್ಸ್ ಮಾಡಿ ಬಂದಿದ್ದೀವಿ. ಅವ್ರು ಹೇಳಿದ್ರು ನಿನ್ನೆ ಮೀಡಿಯಾಗಳಲ್ಲೆಲ್ಲ ನಾನು ಬಂದೇ ಇಲ್ಲ, ನಾನು ಹೆದ್ರಿಕೊಬಿಟ್ಟಿದ್ದೇನೆ ಅನ್ನೋ ಥರ ಎಲ್ಲ ಹೇಳಿದ್ರು. ಇಲ್ಲ, ಆ ಥರ ಏನಿಲ್ಲ, ಅವರು ನಮ್ಗೆ ಇವತ್ತು ಬರ ಹೇಳಿದ್ದು, ನಿನ್ನೆ ಬಂದೋಬಸ್ತ್ಗೆ ಹೋಗ್ತಾ ಇದೀವಿ, ನಾಳೆ ಬಂದ್ಬಿಡಿ ಅಂತ ಹೇಳಿದ್ರು. ಇನ್ಸ್ಪೆಕ್ಟರ್ ಇಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಬಂದಿದ್ದೀನಿ, ಇವತ್ತು ಕರೆದಿದ್ರು, ಇವತ್ತು ಬಂದಿದ್ದೀನಿ. ಇವ್ರು ಪೊಲೀಸ್ ಸ್ಟೇಷನ್ ಮುಂಚೆ ಇನ್ನು ಎಷ್ಟೊಂದು ಸುಳ್ಳು ಹೇಳ್ತಾರೆ ಅಂತಂದರೆ ಇನ್ನು ಬೇರೆ ಕಡೆ ಎಲ್ಲಿ? ಅದಕ್ಕೋಸ್ಕರ ಈಗ ಇವಾಗೇನು ಕೇಸ್ ಇದೆ ಅದ್ರ ಬಗ್ಗೆ ಜಾಸ್ತಿ ಅವರ ಪರ್ಸ್ನಲಿಗೆಲ್ಲ ಮಾತಾಡಬಾರ್ದು ಅಂತ ಸ್ಟ್ರಿಕ್ಟ್ ಆರ್ಡರ್ ಇದೆ. ಅದಕ್ಕೋಸ್ಕರ ಜಾಸ್ತಿ ಮಾತಾಡೋದು.
ಯಾರಿಗೆ ಇಬ್ಬರಿಗೂ ಮಾಡಿದ್ರ ಅಥವಾ ನಿಮ್ಗೆ ಅಷ್ಟೇ ಮಾಡಿದ್ರ?
ಇಬ್ರಿಗೆ ಇಬ್ರಿಗೆ ಇಬ್ರಿಗೂ ಇಬ್ರಿಗೂ ಇಬ್ರಿಗೂ
ಇಬ್ಬರು ದಾಖಲೆಗಳನ್ನು ಅಬ್ಸರ್ವ್ ಮಾಡಿದ್ರ ಸರ್?
ಎಸ್, ಅಬ್ಸರ್ವ್ ಮಾಡಿದ್ದಾರೆ. ಈ ಕೇಸ್ ಇಲ್ಲಿಗೆ ಮುಗ್ದಿದೆ, ಬಟ್ ಅವರು ನೆಕ್ಸ್ಟ್ ಕೋರ್ಟ್ಗೆ ಹೋಗ್ತೀನಿ ಅಂತಂದರೆ ಹೋಗ್ಬೋದು.
ಅವ್ರು ಹೋಗ್ಬೋದು.
ಅವರು ಅವರು ಅದು ಅವ್ರಿಗೆ ಬಿಟ್ಟಿದ್ದು ನಮ್ಗೆ.
ಹ್ಮ್ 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 ಏನು ಹೇಳಿದ್ರು ಸರ್ ಅವ್ರು?
ಹಾಂ,
ನಾನು ಓಕೆ ಕೋರ್ಟ್ಗೆ ಹೋಗ್ತೀನಿ ಅನ್ನೋ ರೀತಿಯಾಗಿ ಹೇಳಿದ್ರೆ ರಾಜಿ ಮಾಡ್ಕೊಂಡ್ಬಿಡ್ತೀನಿ ಸರ್ ಅನ್ನೋ ರೀತಿಯಾಗಿ ಮಾತನಾಡಿದ್ರು ಚಂದನ್ ಗೌಡ.
ಇಲ್ಲ, ಗೊತ್ತಿಲ್ಲ ಸರ್, ಅದು ಅವ್ರನ್ನೇ ಕೇಳಬೇಕು ನೀವು. ಅವ್ರು ಹೋಗ್ತಾರ ಬಿಡ್ತಾರ ಅನ್ನೋದು ನನಗೆ ಗೊತ್ತಿಲ್ಲ
ನಿಮ್ದು ಇನ್ನೊಂದು ಆಡಿಯೋ ವೈರಲ್ ಆಗ್ತಾ ಇದೆ ನಾಗಾರ್ಜುನ್ ಅವ್ರದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್. ಅಲ್ಲಿ ನೀವೇ ಅಬ್ಸರ್ವ್ ಮಾಡ್ದಂಗೆ ಅವ್ನು ನನಗೆ ಒತ್ತಿ ಒತ್ತಿ ಕೇಳ್ತಾ ಇದ್ದಾನೆ, ನಾನು ಎಲ್ಲೇ ಎಲ್ಲಿ ಹೇಳಿದ್ದೀನಿ ನಿಮಗೆ, ಯಾವಾಗ ಹೇಳಿದ್ದೀನಿ ಅಂತ ಕೇಳ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಸುಮ್ಮನೆ ನಾನು ಅದ್ರ ಬಗ್ಗೆ ಜಾಸ್ತಿ ರಿಯಾಕ್ಟ್ ಮಾಡಿ ಅವ್ರಿಗೆ ಯಾಕೆ ಪಬ್ಲಿಸಿಟಿ ಕೊಡಲಿ, ಅದು ಇಗ್ನೋರ್ ಮಾಡ್ಬಿಡ್ತೀನಿ.
ಹ್ಮ್ ಹ್ಮ್
ಯಾಕಂದರೆ ಅದು ಅದಕ್ಕೂ ನನಗೂ ಅಷ್ಟು ಸಂಬಂಧ ಇಲ್ಲ.
ಅಲ್ಲ, ಕ್ಲೋಸ್ ಫ್ರೆಂಡ್ ಅವನು ನಿಮಗೆ, ಅವನು ಹೇಳ್ತಾ ಇರೋದು?
ಇಲ್ಲ ಸರ್, ಜಸ್ಟ್ ಕಂಟೆಂಟ್ ಕ್ರಿಯೇಟರ್ಸ್ ಅವರು, ನಾವು ಅಷ್ಟು ಪರಿಚಯ ಅಷ್ಟೇ, ಏನು ಕ್ಲೋಸ್ ಫ್ರೆಂಡ್ ಏನಿಲ್ಲ.
ಅಲ್ಲ, ನೀವೇ ಹೇಳಿದ್ದೀರ ಆಡಿಯೋಲ್ಲಿ ತುಂಬ ಆಪ್ತ ನನಗೆ, ತುಂಬ ಕ್ಲೋಸು, ತುಂಬ ಒಳ್ಳೆ ವ್ಯಕ್ತಿ ಅಂತ.
ಅಂದರೆ ಕಂಟೆಂಟ್ ಕ್ರಿಯೇಟರ್ ಆಗಿ ಆಪ್ತ, ನಾನೇನು ಚಡ್ಡಿ ದೋಸ್ತ್ಕೊಳ್ಳಲ್ಲ, ಕಂಟೆಂಟ್ ಕ್ರಿಯೇಟರ್ ಆಗಿ ಆಪ್ತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಜಾಸ್ತಿ ಅವ್ರು ಕಾಲ್ ಮಾಡ್ತಿದ್ದೆ, ಏನಾದ್ರು ಸಜೆಷನ್ ಇದ್ದರೆ ಅವ್ರಿಗೂ ಅವ್ರ ಹತ್ರನೂ ತಗೋತಿದ್ದೆ. ಅದು ಬಿಟ್ಟರೆ ಜಾಸ್ತಿ ಇಗ್ನೋರ್ ಮಾಡಿಬಿಡ್ತೀನಿ.
ಏನಕ್ಕೆ ಏನಕ್ಕೆ ಬಂದಿರ್ಬೋದು ಅವನ ಉದ್ದೇಶ ಏನಾಗಿರ್ಬೋದು ನಾಗಾರ್ಜುನ್?
ಉದ್ದೇಶ ಪ್ರಚಾರಕ್ಕೂ ಏನಕ್ಕೂ ನನಗೂ ಗೊತ್ತಿಲ್ಲ, ಅದು ಅವ್ರ ಮೈಂಡ್ ಸೆಟಲ್ ಇರಬೇಕು, ಏನಕ್ಕೆ ಬಂದಿದ್ದೀನಿ ನಾನು ಅಂತ.
ಹ್ಮ್
ಅದ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ ಸರ್, ಇಗ್ನೋರ್ ಮಾಡ್ಬಿಡೋದು
ಓಕೆ, ಲಾಸ್ಟ್ ಏನು ಹೇಳ್ತೀರಿ? ಮುಗಿಸ್ಬಿಡೋಣ ಈ ಕೇಸ್ನ ಅಂತ ಹೇಳ್ತೀರಾ ಅಥವಾ ಓಕೆ ನನಗೆ ಬೇರೆ ರೀತಿಯಾಗಿ ಅವರು ಅಲಿಗೇಷನ್ಸ್ ಮಾಡಿದ್ರೆ ನಾನು ಮತ್ತೆ ಮುಂದುವರಿಯಕ್ಕೆ ಹೋಗ್ತೀನಿ ಅಂತ ಹೇಳ್ತೀರಾ? ಅಟ್ಲೀಸ್ಟ್ ಇದನ್ನು ಇಲ್ಲಿ ಬಗೆಹರಿಸ್ಕೊಂಬೋಣ ಅನ್ನೋ ಮೈಂಡ್ ಸೆಟ್ಟಲ್ಲಿದ್ದರೆ ಏನಿದೆ?
ಸರ್. ನಾನು ಸತ್ಯದ ಪರ ನಿಂತಿದ್ದೀನಿ.
ಹ್ಮ್ ಹ್ಮ್
ಆ ಸತ್ಯದ ಪರ ನಿಂತಿರೋದ್ರಿಂದ ಅವ್ರು ಯಾವ ನೆಕ್ಸ್ಟ್ ಸ್ಟೆಪ್ ಹೋಗ್ತಾರೆ ಅದನ್ನ ನೋಡ್ಕೊಂಡು ನಾವು ನೆಕ್ಸ್ಟ್ ಸ್ಟೆಪ್ ಹೋಗ್ತೀವಿ ಸರ್.
ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ ಸುಮನ್ ಮತ್ತು ಅವರ ಪರ ವಕೀಲರಾದಂಥ ನರೇಶ್ ಶ್ರೀವತ್ಸ ಅವರು ಅವ್ರು ಹೇಳ್ತಾ ಹೇಳೋ ರೀತಿಯಾಗಿ ಇವತ್ತು ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಇಬ್ಬರನ್ನು ಕೂರಿಸಿ ಒಂದು ರಾಜಿ ಇಲ್ಲಿಗೆ ಬಗೆಹರಿಸ್ಕೊಂಬಿಡಿ ಅಂತ. ಆದರೆ ಚಂದನ್ ಗೌಡ ಅವ್ರಿಗೆ ಒಂದು ಆಪ್ಷನ್ಸ್ ಇದೆ. ಇಲ್ಲಿವರೆಗೂ ಅವ್ರಿಗೆ ಏನಾದರೂ ಆ ಥರದ ಡ್ಯಾಮೇಜ್ ಆಗಿದ್ದರೆ ಅವರು ಡಿಫಮೇಷನ್ ಕೇಸ್ ಹಾಕಿ ಅದನ್ನು ಕೋರ್ಟ್ನಲ್ಲೂ ಕೂಡ ಫೈಟ್ ಮಾಡ್ಬೋದು. ಆದರೆ ನಮ್ಮಿಬ್ಬರಿಗೂ ಕೂಡ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ, ಇದನ್ನು ಇಲ್ಲಿಗೆ ಮುಗಿಸ್ಬಿಡಿ ಅಂತ. ಆ ನಿಟ್ಟಿನಲ್ಲಿ ನಾನು ಮತ್ತೆ ಇನ್ನು ಆರೋಪಗಳನ್ನೇನು ಮಾಡ್ಲಿಕ್ಕೆ ಹೋಗೋದಿಲ್ಲ ಅಂತ. ಆದರೆ ವಕೀಲರು ತುಂಬ ಸ್ಟ್ರಾಂಗಾಗಿ ಹೇಳ್ತಾ ಇದ್ರು, ಅವನಿಗೆ ಸುಮಂತನಿಗೆ ಆ ಥರದ ವಕೀಲರು ಬಹಳಷ್ಟು ಜನ ಇದ್ದೀವಿ, ನಾವು ಆತನ ಪರವಾಗಿ ನಿಂತ್ಕೊಳ್ತೀವಿ, ಇದೊಂದು ಟೂಲ್ ಕಿಟ್ ಗ್ಯಾಂಗ್ ಏನಿದೆಯಲ್ಲ ಅದು ಆರೋಪ ಮಾಡ್ತಾ ಇದ್ರೆ ನಾವು ಬೇರೆ ರೀತಿಯ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಅಂತ. ಸ್ನೇಹಿತರೆ ನೋಡೋಣ ಈ ಕೇಸ್ ಇನ್ನೂ ಯಾವ ಹಂತಕ್ಕೆ ಹೋಗುತ್ತೆ, ಇಲ್ಲಿಗೆ ಬಗೆಹರಿಯುತ್ತಾ ಅಂತ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.